ಅಲ್ಲಮ್ಮ ಲಕ್ಕಿ ಹೂ ಅಂತಾನೆ.
ನನ್ಗೆ ಈಗ ಗೊತ್ತಾಯ್ತು.
ಅಣ್ಣ
ಹ್ಞೂ,
ಹುಷಾರು, ಬಾಯ್.
ಹೂವು ಎಲ್ಲ ಇಲ್ಲೇ ತುರುವೇಕೆರೆಲ್ಲೇ ತಗೊಂಬಿಡೋಣ.
ಯಾಕೆ
ಅಲ್ಲಿ ಹಂಗೆ ಹಂಗೆ ರೇಟ್ಗಳು ಇರ್ತಾವೆ. ಇಲ್ಲ ಅಲ್ಲೇ ತಗೊಳ್ಳೋಣ ಹೂವು ಬಾಳೆಹಣ್ಣು.
ಹಂಗೆ ಒಂಚೂರು ಏರ್ ಓಡಿಸ್ಬೇಕಾಯ್ತು. ದೇವರು ಕರೆಕ್ಟಾಗಿ ಒನ್ ಡೇ ಟೈಮಿಗೆ ಪೂಜೆ ಆಯ್ತೈತೆ. ಏರ್ ಹೊಡಿಯೋಣ ಒಂಚೂರು, ಹೋಗಕ್ಕೆ ಒನ್ ಅವರ್ ಆಗುತ್ತಾ?
ಹೀಗೆ ಪರವಾಗಿಲ್ಲ ಕಣ, ಚೆನ್ನಾಗದಂತೀಯ.
ತೊಳಿ
ನಾವು ಬಿಟ್ಮೇಲೆ ಸೇರ್ಕೊಂಡವ್ರಿಗೆ
ಆಯ್ತಾ? ಎಷ್ಟು ದಿನ ಹೋಯ್ತು ಗೊತ್ತಾ ಹಿಂಗೆ ತಾವಂದು ಪೂಜೆ ನಡೀತೈತೆ. ಕಾಪಾಡಮ್ಮ.
ಬೆಳೀತಾ ಬೆಳೀತಾ ಈ ಕಡೆ.
ಈ ಕಡೆ ರೂಟಿಂದ ಹೋಗ್ತೀವಲ್ಲ ಅಡ್ಡ, ಅದು ಹೋಗೋದು ಒಂದೇ.
ಹಾಂ ಹಾಂ
ಹಿಂಗ ಸ್ಟ್ರೈಟ್ ಹೋಗ್ಬಿಟ್ಟು ಅಲ್ಲಿಗೆ ಹೋಯ್ತೀವಲ್ಲ ಒಂದೇ.
ಹಾಂ ಹಂಗೆ ಹೋಗೋದು ಒಂದೇ.
ಇಲ್ಲಿ ಒದಾಡ್ಕೊಂಡು ಹೋಗ್ಬೇಕು, ಈ ಸ್ಟ್ರೈಟಿಗೂ ಆರಾಮಾಗಿ ಹೋಗ್ಬಿಡ್ಬೋದು.
ಹಾಂ,
ಬೆಂಗಳೂರಲ್ಲೆಲ್ಲ ಭಾನುವಾರದ ಹೊತ್ತು ತೆಗ್ದು ಎಲ್ಲ ಬೇಗ ರೆಡಿ ಮಾಡ್ತಾರೆ, ಇಲ್ಲೆಲ್ಲ ಭಾನುವಾರದ ಹೊತ್ತು ಮುಚ್ಬಿಡೋದು. ಇದೊಂದು ಓಪನ್ ಮಾಡ್ಲೇ ಇಲ್ಲಪ್ಪ, ಎಲ್ಲ ಕ್ಲೀನ್ ಮಾಡಿದ್ರು ಓಪನ್ ಮಾಡ್ಲೇ ಇಲ್ಲ. ಇವೆಲ್ಲ ಗುಜರಾತ್ ಅವ್ ಗಾಡಿ ಏನ್ ಡೆಕೋರೇಷನ್ ಮಾಡ್ತಾರೆ ನೋಡು. ಇಂಡಿಕೇಟರ್ ಆಫ್ ಮಾಡೋ, ಇವನ್ ಯಾವ ಇವನು ಗುಜಾಡು.
ಹೂವು
ಇಲ್ಲೇ ತಾಣನ, ಅಲ್ಲೇ ತಾಣ ನಡಿ.
ಇಲ್ಲ ಅಲ್ಲೇ ತಗೊಳ್ಳೋಣ ನೋಡಿ.
ಎಲ್ಲ ಪೂಜೆ ಸೆಟೆ ಕೊಡ್ತಾರಲ್ಲ, ನೂರು ರೂಪಾಯಿ ಕೊಟ್ರೆ ಕೊಡ್ತಾರೆ. ಅಲ್ಲಿ ಮಾಯಸಂದ್ರದಲ್ಲಿ ತಗೊಂಡ್ರಾಯ್ತು ಬಾ.
ಮಾಯಸಂದ್ರಕ್ಕೆ ಯಾಕೆ ಹೋಗೋಣ?
ಮಾಯಸಂದ್ರ ಅಂತೀನಿ, ಇದರಲ್ಲಿ ಟಿ ವಿ ಕ್ರಾಸಲ್ಲಿ ಎಂಬತ್ತು ರೂಪಾಯಿದು ಹಾಕ್ಸಿದ್ದೆ, ಓಡ್ಸಾಡಿದ್ನಲ್ಲ. ಏನು ಇಷ್ಟೊಂದು ಗಾಡಿ ಯಾಕೆ ನಮ್ಮ ಕಾಲೇಜ್ ಹತ್ರ ಇಷ್ಟೊಂದು ಜನ ಯಾರು ಹೋಗ್ಬಿಟ್ರಾ? ಇಲ್ಲ, ಸರ್ಟಿಫಿಕೇಟ್ ಎಲ್ಲ ಹಿಡ್ಕೊಂಡಿದ್ರು ನೋಡಿದೆ. ಏನೋ ಅಪ್ಲಿಕೇಶನ್ ಏನೋ ಅಪ್ಲಿಕೇಶನ್ ಇರಬೇಕು.
ಅಲ್ಲ, ಹೋಗಿದ್ರೆ ಆರ ಆರ ಇಟ್ಕೊಂಡಿರೋ.
ಡಣ ಡಣ ಅಯ್ಯಪ್ಪ. ನೂರ ತೊಂಬತ್ತು ಏನದು ಡ್ರಾಪ್ ಆಗ್ತಾರಲ್ಲ ಇಂಜಿನ್ಗೆ, ನಮ್ಗೆ ಯಾಕೆ ಇರೋ ಗಾಡಿನ ಹಾಳು ಮಾಡ್ಕೊಂಡು.
ಹಾಂ, ಈಗ ಮೈಲೇಜ್ ಕೊಡ್ತಾ ಇತ್ತಲ್ಲ, ಯಾಕೆ ಇನ್ನೇನು ಅರವತ್ತೈದು ಎಪ್ಪತ್ತು ಕೊಡುತ್ತೆ ಇನ್ನೇನು.
ಓ ನೇಸರ ಡಾಬಾ
ಅದೇ ಪಂಚಮುಖಿ ಅಂದ್ರೆ.
ಹೆಂಗಿರುತ್ತೆ ಅದು?
ತಂದೂರಿ ಟೀ ಅಂದ್ರೆ ಹೆಂಗ್ ಗೊತ್ತಾ, ಈ ಮಾಮೂಲಿ <clears throat> ಮಡಿಕೆ ಇರಲ್ವಾ, ಅದು ಮಣ್ಣಿಂದ್ರಲ್ಲಿ ಲೋಟ ಮಾಡಿರ್ತಾರೆ. ಈ ಕುಲ್ಲಡ್ ಬರೋದು ಗೊತ್ತಾ, ಕುಲ್ಲಡ್ಡು ಚೆನ್ನಾಗಿ ಕುಲ್ಲಡ್ನ ಕೆಂಡದಲ್ಲಿ ಕಾಯಿಸ್ಬಿಡ್ತಾರೆ.
ಓ ಏ
ಕಾಯಿಸ್ಬಿಟ್ಟು ಈ ಟೀ ಮಾಡಿರ್ತಾರಲ್ಲ ಅದನ್ನ ಒಳಗೆ ಹಾಕ್ತಾರೆ.
ಹ್ಞೂ
ಅದನ್ನ ಅದ್ರೊಳಗೆ ಹಾಕ್ದಾಗ ಉಕ್ಕುತ್ತಲ್ಲ, ಅದನ್ನ ಕೊಡ್ತಾರೆ.
ಹ್ಞೂ ಹ್ಞೂ
ಅದೇ ತಂದೂರಿ ಟೀ. ಅರ್ಥ ಆಯ್ತಾ?
ಎಷ್ಟದು?
ಏನ್ ಇಪ್ಪತ್ತು ರೂಪಾಯಿ ಏನೋ. ಬೃಂದಾವನ್ ಡಾಬಾ. ನನ್ನ ಮಕ್ಳಿಗೆ ಏನ್ ಮಾಡ್ಬೇಕು ಹೇಳು.
ಹಿಂದೆ ಫಾಲೋ ಮಾಡ್ಕೊಂಡೋಗಿ ಮತ್ತೆ ಮಂಕ್ ಹೊಡೆದು ಬಿಡು.
ಹೆಲ್ಮೆಟ್ ಹಾಕಿರೋದಕ್ಕೂ ಅದಕ್ಕೂ ಫೇಸ್ ಲಾಗೆ ತಾತ ಇಲ್ಲ. ಇದು ಯಾವ್ದೋ ಮೋಡಿಗೆ ಸೆಟ್ ಆಯ್ತು ಇಡ್ಡಡಿ ಹಂಗೆ ಒಂಚೂರು ಝೂಮ್ ಆಗೋಯ್ತು ಇದು, ನೋಡ್ಕೊಂಡೇ ಇಲ್ಲ. ಇಲ್ಲೇ ಹೂವು ಐತೆ, ಇಲ್ಲೇ ಹೊಡಿಲ್ಲ.
ಹ್ಞೂ ಹ್ಞೂ
ಹೆಂಗೆ ಹೂವ?
ಐವತ್ತು ರೂಪಾಯಿ.
ಹ್ಮ್
ಮಾರ್ಕೊಡಿ. ಬಾಳೆಹಣ್ಣು
ಬಾಳೆಹಣ್ಣು ಎಪ್ಪತ್ತು ರೂಪಾಯಿ. ಹ್ಞೂ ಕೊಡಿ ಕೊಡಿ, ಅರ್ಧ ಕೆ ಜಿ ಸಾಕಾ?
ಅರ್ಧ ಕೆ ಜಿನೂ ಬರಲ್ಲ. ಊರುಗಡ್ಡೆ ಕರ್ಪೂರ ಮೂರು ಊದ್ಗಡ್ಡಿ, ಮೂರು ಕರ್ಪೂರ ಕೊಡಿ, ಐದೈದು ರೂಪಾಯಿ.
ಡಿಸ್ಕೌಂಟ್ ಇಲ್ವಾ?
ತುಂಬಿ ಕಸದ ಸಮ್ಮರ್ ತೂಸ್ಕೊಂಡು ತುಂಬಿ.
ಹ್ಮ್ ಇಡ್ಕತೀನಿ, ಕೋಳಿ ತಾಳೋವರೆಗೂ ಇಡ್ಕತೀನಿ ಕೊಡು.
ಸಬ್ಸಿಗೆ ಸೊಪ್ಪು, ಸಬ್ಸಿಗೆ ಸೊಪ್ಪು ಹತ್ತು ರೂಪಾಯಿನಾ?
ಸಬ್ಸಿಗೆ ಹತ್ತು ರೂಪಾಯಿ.
ಎಕ್ಸ್ಲೇಟರ್ ಸಿಗಾಕ್ಬಿಟ್ರೆ.
ಅನೇಕ ನಿಂತಕೋ ಕನ್ನಡ ಕರುಲತ್ತು
ಜೈ ಶ್ರೀರಾಮ್. ಕೋಳಿ ಹೆಂಗಾರ ಹಿಡ್ಕೋ.
ತಗೊಂಡ್
ಇಲ್ಲ ಅಲ್ಲೇ ಹತ್ತು ರೂಪಾಯ್ದು ಒಂದು ಬ್ಯಾಗ್ ತಗೋ, ಇಲ್ಲೇ ಇಪ್ಪತ್ತು ರೂಪಾಯ್ದು ತಗೋ.
ಇಪ್ಪತ್ತು ರೂಪಾಯಿ ಈಗ.
ಇನ್ನೇನ್ ಮಾಡ್ತೀಯ ಇನ್ನೇನ್ ಮಾಡ್ತೀಯಪ್ಪ, ತಾಳಲೇಬೇಕು. ನಾಯಿ ನೋಡಿ ಹಿಂದೆ ನೋಡಲ್ಲ ಮುಂದೆ ನೋಡಲ್ಲ, ಜುಯ್ಯೋ ಅಂತ ಹೋಯ್ತವೆ. ಯಾವನಾರು ಹೋಗ್ಲಿ ಅಂತ. ಎಲ್ ತಾತೀಯ?
ಎಲ್ಲ ಒಂದ್ ಕಡೆ ತಗೊಂಡ್
ಅದೇ ಎಲ್ ತಾತೀಯ ಅಂತ ಹೇಳಿದ್ದು.
ಇಲ್ಲೇ ತಗೋಬೇಕು. ಇನ್ನೆಲ್ಲಿ ತಿರ್ಗಾ ಯಾ ಮೈಸಂದ್ರಕ್ಕೆ ಯಾಕೆ ಹೋಗಮ್ಮ? ಹಿಂಗೆ ಸೈಡ್ಗ
ಸಪೋರ್ಟ್ ಆಯ್ತಾ? ಏ ಕಡಿಮೆ ತಗೋ, ತಂದೂರಿ ಮಾಡಂಗೆ.
ಒಂದೂವರೆದು.
ಹ್ಞೂ ಒಂದೂವರೆ ತಗೋ, ಅದರಲ್ಲೇ ಮುನ್ನೂರು ವೇಸ್ಟೇಜ್ ಹೋಗುತ್ತೆ ಅಲ್ಲೊಂದು.
ಹ್ಞೂ ಮುನ್ನೂರು ಐತೈತೆ. ನಾನು ಒಂಚೂರು ನೀ ತಂದೂರಿ ಮಾಡ್ಕೊಂಡು ನಾನು ಸಾರು ಮಾಡ್ಕೊಂಡು ಕಣ.
ಹ್ಞೂ ಹ್ಞೂ ಆಯ್ತು ತಗೋ.
ಇನ್ನೂರ ಎಂಬತ್ತು.
ಅಲ್ಲೇ ಬ್ಯಾಗ್ ತಗೊಂಡ ಇಪ್ಪತ್ತಾ?
ಹ್ಞೂ
ಈ ಕಡೆ ಎಲ್ಲ ಮಳೆ ಚೆನ್ನಾಗೇ ಐತೆ.
ಹ್ಞೂ ವಾಟ ವಾಟ
ತಾತಂದು ಜಗೇಶ್ದು ಜಡೆ ಮೈಸಂದ್ರ ಅಲ್ಲ, ಆನಡ್ಗು ಅದು ಒಬ್ರಿಗೆ ಸೇಲ್ ಮಾಡೋರೆ ಮನೆನ.
ಇಲ್ಲ ಅಲ್ಲ
ಆ ಮನೆಯವರೇ ಕೊಬ್ಬರಿ ಸುಲ್ಸಿರೋ ಆವಾಗಲೂ ಸುಲಿಯೋಕೆ ಹೋಗಿದ್ದು.
ನೀರು ತಗೋಬೇಕು. ಹಾಕೊಳ್ಳಿ ದೇವಸ್ಥಾನ ತಗೊಂಡು ತಿಂದು ವಾಪಸ್ ಕೊಟ್ಟು ಕೋಳಿ ಅದು ನಾನು ಐದು ನಿಮಿಷ ಹಂಗೆ ಮಾಡ್ಬಿಟ್ಟು
ಅಲ್ಲ, ಕೋಳಿ ತಲೆ ಮೇಲೆ ತಗೊಂಡೋಗಿ ತೆಂಗಿನಕಾಯಿ ಇಕ್ಬಿಟ್ರೆ ಆ ಕೋಳಿ ಇರ್ತದ?
ಇನ್ನು ಫಾರಂ ಮಾತ್ರ ಹಂಗಂತೂರು ಹಿಂಗಂತೂರು ಒದರ್ಕೊಂಡು ಇಟ್ಕೊಂಡು ಇವೆಲ್ಲ ಇರ್ತವೆ.
ಹ್ಞೂ
ಯಾರು
ಇವ್ ನೋಡಿ ಹೆಂಗವೆ.
ಬಂದ್ರಾಯ್ತು ಬಾ.
ಅಣ್ಣ ಗೋಪುರಮ್ಮ ಅಂತ
ಗೋಪುರ ಕ್ಯಾಮ್ರಾನ ನನ್ಗೆ ಅಂದಿದ್ದದು
ಇನ್ಯಾರು ಗೊತ್ತು?
ಗೋಪುರ, ನಾನೇನೋ ಗೋಪುರಂ ಅಂತ ಏನೋ ಹೇಳ್ತಾರೆ ಅನ್ಕೊಂಡೆ. ಆದ್ರೆ ಇಲ್ಲಿ ಮಂಜು ಕಾಕ ಅವರೆಲ್ಲ ಬರ್ಬೇಕಿತ್ತು, ಚೆನ್ನಾಗಿರೋದು.
ಹಂಗೆ ಹಿಂಗೆ ಹಿಂಗೆ ಬಂದು ಹಿಂಗೆ ಹೋದ್ರೆ ಚೆನ್ನಾಗಿರಲ್ಲ.
ಅದೇ ಹಿಂಗೆ ಬಂದು ಹಿಂಗೆ ಹೋದ್ರೆ ಚೆನ್ನಾಗಿರಲ್ಲ. ಮಾಮೂಲಿ ಪಾರ್ಟಿ ಮಾಡ್ತೀವಲ್ಲ, ನೈಟ್ ಇರಬೇಕು.
ಹಾಂ, ನೈಟ್ ಇರ್ಬೇಕು.
ಎಲ್ಲ ನಮ್ಮ ಫ್ಯಾಮಿಲಿಲಿ ನೆನಪಾಗೋದಂದ್ರೆ ಮಂಜು ಕಾಕ ಅವ್ರದ್ದೇ, ಯಾಕಂದ್ರೆ ಅವ್ರ ಜೊತೆಲೇ ಅಲ್ವಾ ಬರೋದು ಜಾಸ್ತಿ.
ಹಾಂ, ಅವನು ಅಂಬಿಕಾನು ಅಟ್ಟ ಅಂದರೆ ಬರ್ತಾರ, ಪದ್ಯ ಅಣ್ಣ, ರಾಜು ಅಣ್ಣ, ದೊಡ್ಡಮ್ಮ ಅವರೆಲ್ಲ ಬರ್ತಾರ.
ಫುಲ್ ಪಾರ್ಟಿ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು. ಹಾಂ ಹಾಂ ಅಯ್ಯೋ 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 ಅಯ್ಯೋ,
ಎಲ್ಲ ಏನೋ ಅಲ್ಲ ಬಿಟ್ರೆ ಇರತ್ತವಲ್ಲ.
ನೀನು ಹಿಂಗೆ ಅಂತೀಯ, ಪ್ಯಾಂಟ್ ಹುಟ್ಟಾಗಿರೋದು ನೋಡಲ್ಲಿ, ಇರುವೆ ಪರ್ವೆ ಕಚ್ಕೊಂಬಿಟ್ರೆ ಸಪೋಟನ ಯಾರೋ ತಳಕ್ ಹಾಕತ್ತಾರ.
ಮೇಲೆ ಇಟ್ಟಿದ್ದು ಹೂವಿನ ಹೂವು ಬಾಳೆಹಣ್ಣು ಇಟ್ವಲ್ಲ
ಹ್ಞೂ ಇಲ್ಲಿಂದ ಹಿಂಗೆ ಸ್ಟ್ರೈಟ್ ಹೋದ್ರೆ ಚುಂಚನಗಿರಿ. ಚುಂಚನಗಿರಿ ಯಾವ ರೂಟಿಗೆ ಹೋಗೋದು ಗೊತ್ತಾಯ್ತು?
ಅಲ್ಲಿ ಚಿಂತಿದ್ರೆ ಹಿಂದ್ಗಡೆ.
ಆ ಚುಂಚನಗಿರಿ ಹಿಂದ್ಗಡೆ ಒಂದು ರೋಡ್ ಬರುತ್ತಲ್ಲ ಬೆಟ್ಟದ ಮೇಲೇನೆ, ಆ ರೋಡ್ಗೆ ಹೋಗುತ್ತೆ.
ಹಾಂ ಹಾಂ
ಇದು ಅರಸಮ್ಮ.
ಹ್ಞೂ
ಬಂದಾಗೆಲ್ಲ ಜ್ಞಾಪನ ಬರುತ್ತೆ, ನಮ್ಮೂರು ಅರಸಮ್ಮಂಗೆ ತಳಿಗೆ ಎಲ್ಲ ಹೊಲ್ಸ್ ಮಾಡ್ತಾರೆ, ಇದಕ್ಕೆ ಸಿಹಿ ಅಡುಗೆ ಮಾಡ್ತಾರೆ ಅಂತ.
ಹಾಂ ಇದು ಸಿ
ಕ್ಲೀನಾಗಿ ಏನು ಫುಲ್ ಎಷ್ಟಿಲ್ಲ ತಾಳುತ್ತೆ.
ನೇಮ್ ನೇಮು
ಆದಿಶಕ್ತಿ ಅರಸಮ್ಮ ದೇವಿ. ಮಲ್ಸನ್ರ ಇದು ಯಾವ ಸನ್ರ ಇದು?
ಹಾಂ ಅಲ್ಲ,
ಮಲ್ಲಸಂದ್ರ? ಹಾಂ
ಇದು ಬೈಟ್ಸ್ ಅಂದ್ರೆ
ಹ್ಞೂ, ಬೈರ್ಸನ್ರ. ಹ್ಞೂ ಹ್ಞೂ ಗಾಡಿಗಳವೆ
ಉಂಡಿ ಕೈತಂದನ ಬಿಟ್ಟಿದಂತ ಕಡೆ.
ಯಾವ್ದದಾ?
ಹ್ಞೂ
ಅಲ್ಲೇ ಕೊಡು, ಅಲ್ಲೇ ಕೊಟ್ಟಿರೋ ತಗೊಂಡ್ರಾಯ್ತು.
ಅಪರೂಪ ಏನು, ವರ್ಷಕ್ಕೆ ಮೂರು ಸರಿ ನಾಲ್ಕು ಸರಿ ಬರ್ತೀವಿ, ಇನ್ನೇನು ಅಪರೂಪ.
ಕಾಣೆ ಕಾಣಪ್ಪ ಇಲ್ಲ ಎಷ್ಟೋ ದಿನ ಅದು.
ಈಗ ಒಂದು ಮೂರು ತಿಂಗಳಲ್ಲಿ ಬಂದು ಹೋಗಿದ್ದೀನಿ. ಹಾಂ, ದೇವ್ರೋಡುತ್ತಾ? ಹ್ಞೂ ಹಾಂ, ದೇವ್ರಿಗೆ ಕಡದಿರಿ ಹೋದ್ರೆ
ದೇವರು ಅಂಡವ್ರಿಗೆ ನಾವು ಇರ್ಬೇಕಲ್ಲ.
ಇನ್ನೇನು ಹೊರಡುತ್ತೆ, ಇನ್ನೇನು ಕೋಳಿ ಐತೆ, ನಾಯಿಗೆ ಭಯ ಹಾಕ್ಬಿಟ್ಟೈತೆ.
ನಾವು ಕೋರಿ ಕಾಯಕ ತಂದ ಕೊಡ್ತೀರ.
ಆಯ್ತು ಕೊಡಂತ ಏ ಅಡುಗೆ ಏನು ಮಾಡ್ಕೊಳ್ಳಲ್ಲ, ತಳಗೆ ಕೊಟ್ಬಿಟ್ಟು ನಮಗೇನು ಗೊತ್ತ ಅಲ್ಲೇ ತಂದು.
ಅದು ಏಡಿಗಳು ಓಡಾಡ್ತವೆ.
ಈ ಮೀನು ಬಿಟ್ಟಿದ್ರೆ, ಮೀನು ಇದ್ದಿದ್ರೆ ಗಲೀಜು ತಿನ್ಕೊಳ್ಳೋದು ಪಾಚಿ ಎಲ್ಲ.
ಹ್ಞೂ
ಚಾರ್ಜರ್ ತಂದಿದ್ರೆ.
ಎಲ್ಲ ಬುಟ್ಟಿಗೆ ಹಾಕ್ಬೇಕು.
ಹ್ಞೂ
ಕೋಳಿ ಡಮಾರ್. ನಿನ್ನ ಕೋತಿಗಳಿಗೆ ತಾತಾ ಇದೆಯಾ?
ಹ್ಞೂ
ಏನು ತಾತಾ ಇದೆಯಾ?
ಚೆನ್ನಾಗದ.
ಬಿಸ್ಕೆಟು ಇನ್ನೇನು ತಗೊಂಡವನ.
ಅಪ್ಪ ಚೆನ್ನಾಗದ.
ಅಪ್ಪ ಒಂದು ವರ್ಷ ಆಗೋಯ್ತಲ್ಲ, ಒಂದು ಒಂದು ಕಾಲ ಅಮ್ಮ ಹೋಗ ಆಲೆ ಎರಡು ವರ್ಷ ಆಗೋಯ್ತು.
ಅಮ್ಮ ಅಯ್ಯ,
ಇಬ್ಬರು ಹೋಗ್ಬಿಟ್ರು.
ಇಬ್ರು ಅಲ್ಲಿ ಬಿಡಿ, ಚೆನ್ನಾಗಿ ಕೊಡ ಇನ್ನೊಂದು ಸಾಕು.
ತಳಿ ಸಾಕು ಸಾಕು ಅಲ್ವೇನಾ?
ಓ ಸಾಕು, ಅದನ್ನೇ ಕಿತ್ತಾಡ್ತವೆ.
ಸಾಕಿದ್ರೆ ಒಂದು ಗಾಡಿ ತಗೊಳಕ್ ನಿಂತವ ಅವಕ್ಕೇನು.
ಅವಕ್ಕೇನು ಅಂದರೆ ಪಾಪ ಅವು ಅದಾಡ್ತಾ ಇರ್ತವೆ ಬೆಟ್ಟದ ಮೇಲೆ. ಪರವಾಗಿಲ್ಲ, ಇವತ್ತು ದೇವಸ್ಥಾನ ಜನ ಒಂಡತ್ಕು ಜನ ಜಾಸ್ತಿ ಅವೆ, ಕಾರು ಎಲ್ಲ ಜಾಸ್ತಿ ಅವೆ. ಎಂಟ್ರೆನ್ಸು ಈಗ ಈ ಕಡೆ ಹೋಗ್ಬೇಕು. ಈ ಕಡೆ ಎಲ್ಲ ಚೆನ್ನಾಗೇ ಮಳೆ ಐತೆ.
ಹ್ಞೂ ಬೆಟ್ಟ ಸಾಲ ಅಲ್ವೇನೋ, ಒಂಚೂರು ಮೋಡ ತಡ್ಕೊಂಡು
ಎಲ್ಲಿ ಡೈರೆಕ್ಟ್ ಕರಿಯಮ್ಮ ದೇವಸ್ಥಾನಕ್ಕೆ ಹೋಗ್ಬಿಡೋಣ. ಇದೊಂದು ರೆಡಿ ಮಾಡಲಿಲ್ಲಪ್ಪ, ಯಾವ್ಯಾವುದೋ ಮಾಡ್ತಾರೆ.
ಹಾಂ
ನಮ್ಮ ಮಂಟಪ ಬಾಗ್ಲು ಹಾಕ್ಬಿಟ್ಟೈತೆ. ಜೇನು ಎದ್ದೈತೆ, ಜೇನು ಎದ್ದೈತೆ.
ಹಾಂ ಹ್ಞೂ
ಅಲ್ಲ, ಅನ್ಭವಿಸೋದಲ್ಲ ಸ್ವಾಮಿ.
ಮೂವತ್ತೇಳು ಪರ್ಸೆಂಟ್
ಇವಾಗ ಖುಷಿಯಿಂದ ಬಂದು ಎಲ್ಲ ಕೂತ್ಕೊಂಡು ಊಟ ಮಾಡ್ತಾರೆ, ಎಲ್ಲ ಚೌಟ್ರಿ ಮಳೆ ಅಂದ್ಬಿಟ್ಟು ಆರಾಮಾಗಿ ರೂಮ್ ಇದೆ. ರೂಮ್ಗೆಲ್ಲ ಬೀಗ ಹಾಕ್ಬಿಟ್ರೆ
ಶ್ರಾವಣದಲ್ಲಿ ಅಣ್ಣ ಬಂದು ಹೋದ್ನಲ್ಲ, ನಾನು ಶ್ರಾವಣದಲ್ಲಿ ಬರಲ್ಲ.
ಅಲ್ಲ, ಅಣ್ಣ ಬಂದಿದ್ದು ಗೊತ್ತು. ಹೌದಾ? ನೋಡಿ ಹೆಂಗೆ ರೀತಿ ಗುರುತ ನಾವು.
ಹ್ಞೂ ಮಾಮೂಲಿ ಅಲ್ಲ, ಮಾಮೂಲಿ ಬರೋದು ಹೋಗೋದು.
ಬರ್ತಾನೆ ಇರ್ತೀವಲ್ಲ.
ಅಲ್ಲ, ಬಂದ್ರು ಮರ್ತೆ ಬಿಡ್ತೀವಲ್ಲ. ನಮ್ಮ ಕೆಳಗಡೆ ಏನಾರು ಏನಪ್ಪ? ಹಾಂ, ಕೆಳಗಡೆ ಪೂಜಾರಿ ಅವನಲ್ಲ
ಹ್ಞೂ ಅವರೇ ಗೊತ್ತಾಗಲ್ಲ.
ಹ್ಞೂ
ಬ್ರಾಹ್ಮಣ, ಹೇಳ್ಸ್ಬಿಡಂಗೆ.
ಹಾಂ
ಕುತ್ಕೊಂಡ್ರು ಮೇಲೆ ನೋಡಬೇಕು ಅಂದ್ಬಿಟ್ಟು ಬರೆದ್ಬಿಟ್ಟಾರೆ ಇಲ್ಲಿ.
ಕರಿ ಅಲ್ಲೂ ಕರಿಯಮ್ಮನ ದೇವಸ್ಥಾನ ಐತೆ. ಜುಂಜಪ್ಪ ಕರಿಯಮ್ಮ ಹೋಗ್ತೀವಲ್ಲ.
ಕ್ರಿಕೆಟ್ ಆಡ್ತಾವ್ರೆ. ಇದೇ ನಮ್ಮ ಮನೆ, ರೂಮ್ ನಂಬರ್ ಇಪ್ಪತ್ತೊಂದು.
ಮನೆಗೆ
ಹೋಯ್ತಾ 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 ಹಸ್ರು ಹೆಂಗೆ ಎಳೆಯುತ್ತೆ ನೋಡು ಸಾಕಣ.
ಹ್ಞೂ ಇನ್ನೇನು ತಿರ್ಗಾ ವಾಪಸ್ ನೀನೇ. ಅದು
ಪಾತ್ಗೆ ತಂದ ಉದ್ಗಡಿ ಕರ್ಪೂರಿ ಇಲ್ಲೇ ಇಸ್ಬಿಡ್ತೀಯಾ? ಅಲ್ಲಿ ಮೇಲೆ
ಐದು ಗಂಟೆ ಆಯ್ತು.
ಹೋಗೋದು ಐದು ಗಂಟೆ ಆಗುತ್ತೆ. ಈಗಿನ್ನೂ ಬೆಟ್ಟ ಹತ್ತಕ್ಕೆ ಶುರು ಮಾಡಿದ್ದೀವಿ. ಇವ್ರು ಆಲೆ ಬುಸ ಬುಸ ಅಂತವ್ರೆ. ಈ ಥರ ಮೆಟ್ಲು ಒಂದು ಸ್ವಲ್ಪ ದೂರ ಅಷ್ಟೇ ಹಾಕಿರೋದು. ಅದೇನಪ್ಪ ಅರ್ಧ ದೂರಕ್ಕೆ ಹಾಕಿ ಅರ್ಧ ದೂರಕ್ಕೆ ಬಿಟ್ಟಾರೆ. ಯಾಕೆ ಅರ್ಧ ದೂರಕ್ಕೆ ಹಾಕಿ ಅರ್ಧ ದೂರಕ್ಕೆ ಬಿಟ್ಟಾರಲ್ಲ?
ದುಡ್ಡು ಕಿತ್ಕೋಬೇಕಲ್ಲ ಭಕ್ತಾದಿಗಳ.
ಹಂಗೆ ಒಳ್ಳೆ ಕೆಲಸ ಮಾಡಾರೆ ನೋಡಿಲೆ. ಎಲ್ಲ ಲವ್ವು ಪವ್ವು ಅಂತ ಎಲ್ಲ ಬರ್ದಿರಲ್ಲ, ಅದಕ್ಕೆಲ್ಲ ಬಣ್ಣ ಮೇತಾರೆ ನೋಡಿ, ಅಲ್ಲೇ ಮೇತಾರೆ. ಕಾವ್ಯ, ನಂಜುಂಡಿ, ಕಲ್ಯಾಣ ಹಿಂಗೆಲ್ಲ ಬರ್ದ. ಓ ಒಂದು ಜಾಗನೂ ಬಿಟ್ಟಿಲ್ಲ ಬಿಡು. ನೋಡಿಲಿ ಎಲ್ಲ ಮೇತಾಕರಿ. ಅದು ಮೆತ್ತಾಕೆ ಹೈಲೈಟ್ ಮಾಡ್ತಾರಪ್ಪ. ಹ್ಞೂ ಮರದ ಮೇಲೆ ಕಾಯ್ತಾವ್ರೆ.
ತಡಿಯಪ್ಪ, ತಡಿಯ ತಡಿ.
ಇರೋ ಇರೋ ಹೋಗವ, ನೀ ದಪ್ಪ ತಗೊಂಡು ಹೋಗವ.
ಇಲ್ಲಿ ಕೊಡು, ಬೇಗ ಓಪನ್ ಮಾಡು.
ಬಾ
ತತ್ತ ತತ್ತ ಮಂಗ್ಯಾರೆ
ಬಾ ತಾ
ತಳೋ
ತಾ
ತತ್ತ ದೇರೇ.
ಕವರೇ ನೋಡ್ತಾನೆ.
ಯಾ ತಗೊಳಪ್ಪ ನಿಂದ.
ತಾ
ಶರ್ಟೊಳಗೆ
ಏನು ನೋಡು ಆ್ಯಟಿಟ್ಯೂಡು ತಿಂದಾನೆ. ತಳ ತಾ.
ಅಲ್ಲಿಡು.
ಅಯ್ಯೋ ಏನು ಆ್ಯಟಿಟ್ಯೂಡ್ ಬಂತು ಅಲ್ಲೋಡಲ್ಲಿ. ಹಾಂ.
ಕಲ್ಯಾಣಿ ತಗ ಕೂತ್ಕೊಳ್ಳೋಣ ಅಂತ ಕರ್ಕೊಂಡೇ ಬಂದೆ.
ಕುತ್ಕೊಳ್ಳ ಅನ್ಕೊಂಡು ನೀನು ಬಂದಲ್ಲ ಕೋತಿಗಳು ಅಂತ ತಿನ್ನೋದೇ ಅಲ್ವಲ್ಲ ನೋಡು. ಪಾರ್ಲೇಜಿನ ಮೊದಲು ನಾಯಿ ಮುಟ್ಟಲ್ಲ ಅಂತಿದ್ರು, ಈಗ ಕೋತಿನೂ ಮುಟ್ತಾ ಇಲ್ಲ. ನೀವೇನಾದ್ರು ಹತ್ತದಾರೆ ಮೊದಲೇ ಬೆಳಗಿನ ಜಾವ ಬೇಗ ಬಂದ್ಬಿಟ್ಟು ಹತ್ಬಿಟ್ಟು ಹೋಗ್ಬೇಕು, ಇಲ್ಲಾಂದರೆ ಈ ಬಿಸಿಲಲ್ಲಿ ಆಗಲ್ಲ.
ನಮ್ಗೆ ಆಗದಲ್ಲ
ಅಲ್ಲೇ ಸೆಕೆ ಹೊಡೆದೈತೈತಿ.
ಈಗ. ಇನ್ನೊಂದು ಎರಡು ವರ್ಷ ಹಂಗೊಂಚೂರು ಹಿಂಗೊಂಚೂರು ಹತ್ಬೋದು ಅಷ್ಟೇ, ಆಮೇಲೆ ಏನು ಕೇಳಂಗೆ ಇಲ್ಲ.
ಓ
ನಿಧಾನಕ್ಕೆ ಬರ್ಬೇಕು, ಹಂಗೆ ಬರ್ರ ಬರ್ರ ಬರಬಾರ್ದು ಯಾವಾಗಲೂ ಅಷ್ಟೇ. ನಿಧಾನವಾಗಿ ಹೋಗ್ಬೇಕು. ಬಿಸ್ಕೆಟ್ ಅವೆಲ್ಲ ಕೊಡು,
ಕೊಡು ಅಲ್ಲೇ ಎತ್ಕೊಂಡು ಓಡೈತಾನೆ.
ಕಿತ್ಕೊಂತಾನೆ ಕಿತ್ಕೊಂತಾರೆ ಅಂತ.
ಹ್ಞೂ ತಗೊಳ್ಳೋ ಹೂವು ತಿನ್ನೋದ್ರಲ್ಲೇ ಇಂಟ್ರೆಸ್ಟು.
ಅಲ್ಲಿಡು.
ಅಂತೂ ಇಲ್ಲಿ ಮೇಲ್ಗಡೆ ಬಂದಿದ್ದೀವಿ. ಈ ಕಡೆ ಪಾಯಿಂಟ್ ತೋರಿಸ್ತೀನಿ ನೋಡಿ, ಈ ಕಡೆ ಫ್ಲಿಪ್ ಮಾಡಿ ಯಾವ ಥರ ಇದೆ ಮೇಲ್ಗಡೆ ಅಂತ. ಇದೇ ಡೆಡ್ ಪಾಯಿಂಟು. ಈ ಕಡೆ ಇಲ್ಲಿಂದ ಆ ಕಡೆ ಸೈಡು ಆದಿಚುಂಚನಗಿರಿ ಬೆಟ್ಟ ಇದೆ ನೋಡಿ. ಇದೇ ದೇವಸ್ಥಾನ. ಇದು ಫಸ್ಟು ದೇವಸ್ಥಾನ ಇರಲಿಲ್ಲ, ಅದು ಕಂಬ ಮಾತ್ರ ಇದೆಯಲ್ಲ ಅದು ಮಾತ್ರ ಇತ್ತು. ಈಗ ಶೆಡ್ಡೆಲ್ಲ ಕಟ್ಟಿ ಇಂಪ್ರೂವ್ ಮಾಡಿದ್ದಾರೆ. ಹ್ಞೂ ಅಯ್ಯೋ ಅಯ್ಯೋ ಓಡೈತಾನೆ, ಎತ್ಕೊಂಡು ಹೋಗ್ಬಿಡೋಕೆ ಈಗ ಕ್ಯಾಮ್ರಾ. ಹ್ಞೂ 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 ಇಲ್ಲಿ ಇವೆಲ್ಲ ಏನು ಅಂದರೆ ದೇವಸ್ಥಾನದಲ್ಲಿ ಬಂದು ತಲೆ ಓಡಿಸಿರ್ತಾರೆ. ಈಗ ಏನಾದ್ರು ದೆವ್ವ ಮತ್ತು ಶಂಕೆ ಏನಾದ್ರು ಇದ್ದರೆ ಅದನ್ನು ಓಡಿಸಿ ಅದ್ರ ಮೇಲೆ ಎಲ್ಲ ಎಡೆ ಇಡ್ತಾರೆ. ಅದು ಇವೆಲ್ಲ ನೋಡಿ, ಇವೆಲ್ಲ ಅದೇ ನೋಡಿ. ಇದೊಂದು ಕಲ್ಲು ಮಾತ್ರ ವಿಶೇಷ, ಎಡ್ಜಲ್ಲಿ ಮಾತ್ರ ನಿಂತಿದೆ ನೋಡಿ. ಎಲ್ಲ ಕಡೆ ಸೇಮ್ ಇದು ಸಿಕ್ಕೇ ಸಿಗುತ್ತೆ ಈ ಥರ.
ಏಯ್ ಗೋವಿಂದ ನೋಡ, ಬಿಸ್ಕೆಟ್ ಕಿತ್ಕೊಂಡು ಕೊಟ್ಟಿದ್ದೀನಿ ಈಗ ತಾನೇ.
ಏಯ್ ಅಪ್ಪಂಗೆ ವಾಸು
ಹ್ಞೂ ಅಲ್ಲ, ಜೋಬಿಂದ ಎತ್ಕೊಳ್ಳೋದು ನೋಡು.
ನಾಳೆ ಪೋಲಿ ಬಿದ್ಬಿಟ್ಟಾನೆ, ಪೋಲಿ ಬಂಚ. ನೀವೆಲ್ಲ ಬೆಟ್ಟ ಸರೌಂಡಿಂಗು ಎಲ್ಲಿ ನೋಡೋರು ಕೂಡ ನೋಡಿ ಈ ಥರ ಶಂಕೆ ಕಲ್ಲು ಕೆತ್ತಿರ್ತಾರೆ, ಗಾಳಿ ಕಲ್ಲು ಶಂಕೆ ಕಲ್ಲು ಅಂತಾರೆ, ಆ ಥರ ಕೆತ್ತಿರ್ತಾರೆ.
ಗಾಳಿ ಕಲ್ಲು,
ಮತ್ತು ಇಲ್ಲೆಲ್ಲ ಬಟ್ಟೆ ಹಾಕಿ ಬಿಸಾಕಿದ್ದಾರೆ ಅಂದರೆ ಇಲ್ಲೇ ಕಲ್ಯಾಣಿಲಿ ಸ್ನಾನ ಮಾಡಿಬಿಟ್ಟು ಬಟ್ಟೆ ಚೇಂಜ್ ಮಾಡಿಬಿಟ್ಟು ಬಟ್ಟೆ ಇಲ್ಲೇ ಎಸ್ತೋಯ್ತಾರೆ. ಇದೊಂದು ಇಲ್ಲಿ ಗಾಳಿ ಏನೇ ಇದ್ರೂ ಬಿಡ್ಸೋಕ್ಕೆ ಸ್ಪೆಷಲಿಸ್ಟು ಆಂಜನೇಯ ಸ್ವಾಮಿ.
ಗಾಳಿ
ಹೋಗೋಲು ಏನಿಲ್ಲ, ಇಲ್ಲಿ ಹದ್ದುಗಳು ಜಾಸ್ತಿ ಕಾಣಿಸ್ತವೆ ಮಾತ್ರ.
ಹದ್ದಿನ ಕಲ್ಲು ಅಂತ ಹೆಸರು ಬಂದಿದ್ದೆ ಅದಕ್ಕೆ ಅಂತ ಹೇಳ್ಬೇಕು ನೀನು.
ಹ್ಞೂ ಅಪ್ಪಾಜಿ ಹೇಳೋದ್ರೆಲ್ಲ ಅದೇ, ಇಲ್ಲೆಲ್ಲ ಅದೇ ಬಟ್ಟೆದು ಎಲ್ಲ. ಇಲ್ಲಿ ಸರೌಂಡಿಂಗ್ ಎಲ್ಲಿ ನೋಡಿದ್ರು ಅದೇ. ಇವೆಲ್ಲ ಒಂಚೂರು ಕ್ಲೀನ್ ಮಾಡ್ಸಿದ್ರೆ ಇನ್ನೊಂಚೂರು ನೀಟಾಗಿ ಕಾಣಿಸುತ್ತೆ.
ಮಸ್ತ್ ಮಜಾ ಬಂತು ನೋಡು. ರಾಮ್ ರಾಮ್ ಬೋಲೆ ಮಸ್ತ್ ಮಜಾ ಬಂತು.
ಹ್ಞೂ ಒಳ್ಳೆ ಪಾರ್ಕು. ಇನ್ನೊಂದು ಏನು ಗೊತ್ತಾ ರೆಡಿ, ಈಗ ಇಂಥ ಜಾಗಕ್ಕೆಲ್ಲ ಬರ್ಬೇಕಾದ್ರೆ ಇರೋ ಸೀಡ್ಸ್ ಸಿಗುತ್ತೆ.
ಹ್ಞೂ
ಸೀಡ್ಸ್ ಅಂದರೆ ಅದು ಸಗಣಿಲಿ ಈ ಹೊಂಗೆ ಮರದ ಬೀಜ ಅದನ್ನೆಲ್ಲ ಸುತ್ತಿ ಸುತ್ತಿ ಉಂಡೆ ಥರ ಮಾಡಿರ್ತಾರೆ.
ಹ್ಞೂ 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 ಮಣ್ಣಲ್ಲಿ.
ಹಾಂ, ನಾವು ಎಲ್ಲರೂ ಹೋಗ್ಬೇಕಾದ್ರೆ ಅಲ್ಲ, ಅದು ಉಂಡೆ, ಅದು ಯಾವ ರ್ಯಾಂಡಮಾಗಿ ಯಾವುದು ಮರದಾರು ಆಗಿರಲಿ ಯಾವುದೇ ಆಗಿರಲಿ ಅದಿರುತ್ತೆ.
ಹ್ಞೂ ಹ್ಞೂ ಒಂದೊಂದು ಬೀಜ. ಹ್ಞೂ ಹ್ಞೂ
ಅದನ್ನು ನಾವು ಈಗ ಹೋಗ್ತಾ ಇರ್ತೀವಲ್ಲ ಟ್ರಿಪ್ಪಿಗೆ, ಇಲ್ಲ ಸುಮ್ಮನೆ ಎಸೆಯೋದಷ್ಟೇ.
ಹ್ಞೂ ಊತು ಬಂದುಬಿಟ್ರೆ ಹ್ಞೂ
ಸುಮ್ಮನೆ ಅದನ್ನು ಎಸೆದ್ರೆ ಆ ಸೀಡ್ಸ್ ಇರುತ್ತಲ್ಲ, ಅದಕ್ಕೇನೋ ಒಂಚೂರು ನೀರು ಬಿತ್ತು ಒಂಚೂರು ಮಳೆ ಬಿತ್ತು ಅಂದರೆ ಆ ಬೀಜ ಅಲ್ಲೇ ಬೆಳೆಯುತ್ತೆ.
ಗುಹೆ
ಈ ಥರ ಜಾಗಕ್ಕೆ ಬಂದಾಗೆಲ್ಲ ಸೀಡ್ಸ್ ಸಿಗುತ್ತೆ, ಆನ್ಲೈನಲ್ಲೆಲ್ಲ ಸೀಡ್ಸ್ ಸಿಗುತ್ತೆ. ಅದನ್ನೆಲ್ಲ ಸೀಡ್ಸ್ ಅಂದರೆ ಈ ಬೀಜಗಳು ಇರೋದು ಮರದ್ದು, ಹೊಂಗೆ ಮರ ಆ ಥರ ಎಲ್ಲ ಸೀಡ್ಸ್ ಸಿಗುತ್ತೆ.
ಸ್ವೀಟ್ ಅಂದರೆ ಮರದು ಮರದು ಹಣ್ಣಿಂದು
ಆ ಸೀಡ್ಸ್ ಮೇಲೆ ಗೊಬ್ಬರನ ಪ್ರೆಷರ್ ಹಾಕಿ ರೌಂಡ್ ಮಾಡಿರ್ತಾರೆ. ಇಂಥ ಜಾಗಕ್ಕೆ ಬಂದಾಗೆಲ್ಲ ಒಂದೊಂದು ಸೀಡ್ಸ್ನ ಎಸೆದ್ರೆ ಅದು ನೆಕ್ಸ್ಟು ಬರೋರಿಗೆ ನೆರಳಾಗುತ್ತೆ ಅಂತ ಕಾನ್ಸೆಪ್ಟ್ ಅದು. ಆ ಕಾನ್ಸೆಪ್ಟು ಅದು ವೀಡಿಯೋ ಇಲ್ಲ ಅಂದರೆ ಫೋಟೋನ ಇಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಅದು ಲಿಂಕ್ ಏನಾದ್ರು ಸಿಕ್ಕಿದ್ರೆ ಲಿಂಕಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ನೀವೇನಾದ್ರು ಇನ್ನೊಂದು ಸತಿ ಬಂದರೆ ಇದೇ ರೀತಿ ಎಲ್ಲೋದ್ರೂ ಆ ಸೀಡ್ಸ್ನ ಸ್ಪ್ರೆಡ್ ಮಾಡೋಕ್ಕೆ ಟ್ರೈ ಮಾಡಿ.
ಎಲ್ಲಿ ಹೋದ್ರು ಮರ ಬೆಳೆಸ್ದಂಗಾಗುತ್ತೆ, ಮಳೆ ಬಂದಂಗಾಗುತ್ತೆ, ಪ್ರಕೃತಿ ಸೌಂದರ್ಯನ ಹ್ಞೂ ಪ್ರಕೃತಿ ಸೌಂದರ್ಯನ ಸೌದಂಗೂ ಆಗುತ್ತೆ, ಮತ್ತೆ ನಾವು ಬಂದಾಗ ಬೆಳೆಸ್ದಂಗೂ ಆಗುತ್ತೆ ಪ್ರಕೃತಿನ.
ಹ್ಞೂ, ಅರೆ ಯಾವ ಸೀಡ್ಸು ಅಂತ ಗೊತ್ತಿರಲ್ಲ ಅಷ್ಟೇ. ಹ್ಞೂ, ಸೌದಂಗೂ ಆಗುತ್ತೆ, ಬೆಳೆಸ್ದಂಗೂ ಆಗುತ್ತೆ. ಆ ಥರ ಸೀಡ್ಸು ಅದು ಲಿಂಕ್ ಹಾಕಿರ್ತೀನಿ ನೋಡಿ. ಇವತ್ತಿಗೆ ಇಲ್ಲೇ ವೀಡಿಯೋ ಎಂಡು, ಯಾಕಂದರೆ ಹೋಗಿದ್ದು ಮತ್ತೆ ಬಂದಿರೋ ಜಾಗನೇ ಮತ್ತೆ ತೋರ್ಸೋಕ್ಕಾಗಲ್ಲ, ಅದಕ್ಕೆ ವೀಡಿಯೋ ಎಂಡು ಇಲ್ಲಿಗೇನೆ. ಇದೇ ರೀತಿ ಹೆಚ್ಚಿನದಾಗಿ ನಮ್ಮನ್ನು ನೋಡ್ತಾನೆ ಇರಬೇಕು ಅಂದರೆ ಇನ್ನೂ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೀನಿ, ನೋಡ್ತಾನೆ ಇರಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ ಮಾಡಿ. Thank you for watching.